சார் சார் டோர் க்ளோஸ் பண்ணி சார் டோர் சார் நிமிஷம் சார் சீர் சார் இந்த டோர் முன்னாடி முன்னாடி சார் டிஜி சார் இக்கடை ಮಾನ್ಯರಿ ಗೌರವಕ್ಷಕ ವಾಯಿತಿನಲ್ಲಿ ಉಪ ಪತ್ರಿಕೆ கேமரா டவுன் மச்சி முன்னாடி இல்ல சப்பா

स्धास्णी पारब मरीस्यातरपि chipset. स्णर्वामस्अद न neighbor open, क bisogबए Excel N कम दो तो सर उसने बहुत राबड़ी चार सर क्लोज मेंटल बुक सर वेट किया सर मेंटल रिसर्च मान्य है मुख्यमंत्री लोग शेष इधर सामान्य रहेगा ದುರ್ಬಲರಿಗೆ ವಯೋವೃದ್ಧರಿಗೆ ಪೊಲೀಸರಿಂದ ಒಂದು ವಿನೂತನ ಕಾರ್ಯಕ್ರಮ ಹೊಂದಿದ್ದಾರೆ ಅದೇ ಮೂರನೆಯ ಅತ್ಯುತ್ತಮ ಪೊಲೀಸ್ ಸ್ಟೇಷನ್ ಆಗಿ ಕೇಂದ್ರ ಗೃಹ ಸಚಿವಾಲಯದಿಂದ ಬಿಡುಗಡೆ ಅವರಿಗೆ ಒಂದು ಪ್ರಶಂಸನೆಯನ್ನು ನೀಡಲಾಗಿದೆ ಕವಿತಾ ಈ ಒಂದು ಸರ್ಟಿಫಿಕೇಟ್ ಆಫ್ ಎಕ್ಸಲೆನ್ಸ್ ಸಚಿವಾಲಯದಿಂದ ಬಿಡುಗಡೆಗೊಳಿಸಲಾಗಿರುವ ರಾಯಚೂರು ಜಿಲ್ಲೆಯ ಕವಿತಾ ಪೊಲೀಸ್ ಸ್ಟೇಷನ್ ಜನರ ಅಚಲ ವಿಶ್ವಾಸ ವೃದ್ಧಿರುವ ಶಕ್ತಿ ತುರ್ತು ಸಹಾಯವಾಣಿ ಕರೆಗಳಲ್ಲಿನ ಶೇಕಡ ಮೂವತ್ತರಷ್ಟು ಹೆಚ್ಚಳವೇ ಇದಕ್ಕೆ ಸಾಕ್ಷಿ ಸಾರ್ವಜನಿಕ ಸುರಕ್ಷತೆಗಾಗಿ ಇದು ಕರ್ನಾಟಕ ರಾಜ್ಯ ಪೊಲೀಸ್ ಪಡೆಯ ಯಶೋಗಾಥೆ ಮೈಸೂರು ಅರಸರ ಕಾಲದ ಅಂಗರಕ್ಷಕ ಪಡೆಯಿಂದ ಇಂದು ಆಧುನಿಕ ಆಧುನಿಕ ತಂತ್ರಜ್ಞಾನದ ಸೌಧವನ್ನು ನಿರ್ಮಿಸಿರುವ ಕರ್ನಾಟಕ ಪೊಲೀಸ್ ಇಂದು ದೇಶದ ಅಪ್ರತಿಮ ಮತ್ತು ಅತ್ಯಾಧುನಿಕ ಪೊಲೀಸ್ ಪಡೆಯಾಗಿ ಹೆಮ್ಮೆಯಿಂದ ಕುಟುಂಬದಲ್ಲಿ ಹಾಗೂ ಗೌರವಾನ್ವಿತ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ದೂರದೃಷ್ಟಿ ಮತ್ತು ಮಾರ್ಗದರ್ಶನದಲ್ಲಿ ಸ್ಪಷ್ಟ ಗುರಿ ಸಮರ್ಪಣೆ ಶೌರ್ಯ ಮತ್ತು ಬದ್ಧತೆಯ ದೇಶಾದ್ಯಂತ ಮೆಚ್ಚುಗೆಯನ್ನು ತಿಳಿಸಿದೆ ಕರ್ನಾಟಕ ರಾಜ್ಯ ಪೊಲೀಸರ ಬಹುಮುಖಿ ಅಗತ್ಯಗಳನ್ನು ಹಾಗೂ ವಿವಿಧ ವಿಶೇಷ ವಿಭಾಗಗಳ ಮೂಲಕ ವ್ಯಾಪಿಸಿರುವ ಕರ್ನಾಟಕ ರಾಜ್ಯ ಪೊಲೀಸ್ ಪಡೆಯು ರಾಜ್ಯದ ಏಳು ಕೋಟಿಗೂ ಹೆಚ್ಚು ನಾಗರಿಕರ ಸುರಕ್ಷತೆಯನ್ನು ಕಾಪಾಡುತ್ತಿದೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಎತ್ತಿ ಹಿಡಿಯಲಾಗುತ್ತಿದೆ ಕೋವು ಗಲಭೆಗಳ ಮೂರು ಹೊಸ ಬಿಸಿಆರ್ಇ ಪೊಲೀಸ್ ಠಾಣೆಗಳನ್ನು ಸ್ಥಾಪಿಸಲಾಗಿದೆ ಹನ್ನೆರಡು ಹೊಸ ಕಾನೂನು ಮತ್ತು ಸುವ್ಯವಸ್ಥೆ ಹಾಗೂ ಸಂಚಾರಿ ಪೊಲೀಸ್ ಠಾಣೆಗಳ ನಗರದಲ್ಲಿ ಮೂರು ಹೊಸ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗಗಳ ರಚನೆಯಾಗಿದೆ ತನಿಖಾ ವಿಭಾಗ ಮತ್ತು ಎಲ್ಲಾ ಉಪಕ್ರಮಗಳು ನೀಡುತ್ತಿವೆ ಇವು ಸಾರ್ವಜನಿಕರಲ್ಲಿ ಪೊಲೀಸ್ ಇಲಾಖೆಯ ಮೇಲಿನ ವಿಶ್ವಾಸವನ್ನು ಗಟ್ಟಿಗೊಳಿಸುವ ಅಂಶಗಳು ಅಂದರೆ ಇಲಾಖೆ ಕಳೆದ ಒಂದು ವರ್ಷದಲ್ಲಿ ಯಾವ ರೀತಿ ಬೆಳವಣಿಗೆ ಬಂದಿದೆ ನಿಮಿಷದಲ್ಲಿ ನಾನು ಎಲ್ಲರಿಗೂ ನಮಸ್ಕಾರಗಳು ತುಲನಾತ್ಮಕವಾಗಿ ಎಲ್ಲಾ ರಾಜ್ಯ ಪೊಲೀಸರ ನ ಇಂಡಿಯಾ ಜಸ್ಟಿಸ್ ವರದಿಯನ್ನ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನ್ಯಾಯಪೀಠಿಗೆ ಅಂದ್ರೆ ಜಸ್ಟಿಸ್ ಡೆಲಿವರಿ ಸಿಸ್ಟಮ್ ಅಲ್ಲಿ ಕರ್ನಾಟಕಕ್ಕೆ ಮತ್ತೆ ಅದರ ಪ್ರತಿ ಬೇರೆ ಒಂದು ಹಿಂದಿತ್ವವಾಗಿರುವಂತಹ ಒಂದು ಗ್ಯಾಪ್ ಹಾಕಬೇಕು ಅಂತ ಬಹಳಷ್ಟು ಬೇಡಿಕೆಯನ್ನ ನಮ್ಮನ್ನ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಗೃಹ ಸಚಿವರು ಏನೇನಿಸಿ ಕೋರುತ್ತೇನೆ ಹಾಗೂ ಮಾನವೀಯ ಹೂಗುಚ್ಚವನ್ನು ನೀಡಬೇಕಾಗಿ ಡಿಜಿಪಿ ಡಿಸಿಆರ್ ಅವರಿಗೆ ಕೋರುತ್ತೇನೆ ಕೂಡಲಿಸಲಾಗಿ ಮೊದಲ ಪರವಾಗಿ ನಾನು ಮತ್ತೆ ಕೃತಜ್ಞತಾ ಪೂರವಾಗಿ ನಾನು ಅಭಿಮಾನಿ ಅದೇ ರೀತಿ ನಮ್ಮ